ಹಾಯ್, ಹಲೋ, ನಮಸ್ಕಾರ. ನಾನು abhisheksringeri. ಈ ಒಂದು ವಿಡಿಯೋದಲ್ಲಿ ಪ್ರಮುಖವಾಗಿ ಇಂದು ಶೃಂಗೇರಿ ಕ್ಷೇತ್ರದ ಜನತೆ ಪ್ರತಿನಿತ್ಯವೂ ಕೂಡ ನರಕ ಯಾತನೆಯನ್ನು ಅನುಭವಿಸುತ್ತಿರುವಂತಹ ಅತಿ ದೊಡ್ಡ ಸಮಸ್ಯೆ ಕುರಿತಾಗಿ ಮಾತನಾಡ್ತೇನೆ. ಈ ಒಂದು ಸಮಸ್ಯೆ ಪ್ರತಿನಿತ್ಯವೂ ಕೂಡ ಶೃಂಗೇರಿ ಕ್ಷೇತ್ರದ ಜನತೆ, ಅದು ಕೊಪ್ಪ ತಾಲೂಕಿನವರಾಗಿರ್ಬೋದು, ಶೃಂಗೇರಿ ತಾಲೂಕಿನವರಾಗಿರ್ಬೋದು, ಖಾಂಡ್ಯ ಹೋಬಳಿಯವರಾಗಿರ್ಬೋದು, ಹಾಗೆ ಎನ್ಆರ್ಪುರ ತಾಲೂಕಿನವರಾಗಿರ್ಬೋದು, ಪ್ರತಿನಿತ್ಯವೂ ಕೂಡ ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ ಇಡೀ ಶಾಪವನ್ನು ಹಾಕ್ತಿರುವಂತಹ ಸಮಸ್ಯೆ ಅದು ಮತ್ಯಾವುದೂ ಅಲ್ಲ, ಅದು ರಸ್ತೆಯ ಸಮಸ್ಯೆ. ಶೃಂಗೇರಿ ಕ್ಷೇತ್ರದಲ್ಲಿ ಬಹುತೇಕ ರಸ್ತೆಗಳು ಹಾಳಾಗಿರುವಂತದ್ದು, ಪಟ್ಟಣಗಳಲ್ಲಿ ಗುಂಡಿಗಳು ಬಿದ್ದಿರುವಂತದ್ದು, ರಸ್ತೆಗಳಲ್ಲಿ ಯಾರು ಕೂಡ ಓಡಾಡುವುದಕ್ಕೆ ಸಾಧ್ಯ ಆಗದ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಹಾಗಾದ್ರೆ ಇದಕ್ಕೆ ಕಾರಣ ಯಾರು ಅಂತ ನೋಡಿದ್ರೆ, ನೇರವಾಗಿ ಇದಕ್ಕೆ ಕಾರಣ ಈ ಭಾಗದ ಸಂಸದರು ಹಾಗೂ ಈ ಭಾಗದ ಶಾಸಕರು. ಇವರಿಬ್ಬರು ಸರಿಯಾಗಿ ಏನು ಸಾರ್ವಜನಿಕವಾಗಿ ಕಾಳಜಿ ಇದ್ದವರಾಗಿದ್ರೆ ಇದು ಈ ಇಷ್ಟೊಂದು ಸಮಸ್ಯೆಗಳಾಗ್ತಾ ಇರಲಿಲ್ಲ. ರಸ್ತೆ ಗುಂಡಿಗಳನ್ನು ಮುಚ್ಚುವುದಾಗಲಿ, ಹೊಸ ರಸ್ತೆಯನ್ನು ಮಾಡುವ ಕೆಲಸಕ್ಕೆ ಕೈ ಹಾಕ್ತಾ ಇದ್ರು. ಆದ್ರೆ ಕಳೆದ ಒಂದು 8-9 ತಿಂಗಳಿಂದ ನಿರಂತರವಾಗಿ ಈ ಭಾಗದ ಜನರು ನರಕ ಯಾತನೆಯನ್ನು ಅನುಭವಿಸ್ತಾ ಇದ್ದಾರೆ. ಹಾಗಾದ್ರೆ ಜನಪ್ರತಿನಿಧಿಗಳಿಗೆ ಕಣ್ಣು ಕಾಣಿಸ್ತಾ ಇಲ್ವಾ ನೋಡಿದ್ರೆ, ಬಹುತೇಕ ನೋಡಿದ್ರೆ ಅವರಿಗೆ ಕಣ್ಣು ಕಾಣಿಸುವ ಒಂದು ಪರಿಸ್ಥಿತಿಯಲ್ಲಿ ಇಲ್ಲ. ಯಾಕಂದ್ರೆ ಅವರು ಪಾಪ ದೆಹಲಿಗೆ ಒಬ್ರು ಹೋದ್ರೆ ಇನ್ನೊಬ್ರು ಫಾರಿನ್ ಟ್ರಿಪ್ಗಳಲ್ಲಿ ಬ್ಯುಸಿ ಆಗಿದ್ದಾರೆ. ಹಾಗಾಗಿ ಕ್ಷೇತ್ರದ ಬಗ್ಗೆ ಅವರಿಗೆ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದ ಪರಿಣಾಮ ಈ ರೀತಿಯಾಗಿ ಸಾರ್ವಜನಿಕರು ಪ್ರತಿನಿತ್ಯವೂ ಕೂಡ ನರಕ ಯಾತನೆಯನ್ನು ಅನುಭವಿಸ್ತಾ ಇದ್ದಾರೆ. ಒಂದು ಉದಾಹರಣೆಯನ್ನ ಕೊಡ್ತೇನೆ. ಕೊಪ್ಪ ಪಟ್ಟಣದ ರಸ್ತೆ ಹೇಗಿದೆ, ಕೊಪ್ಪದ ಮೇಲಿನ ಪೇಟೆಯಲ್ಲಿ ಸಂಪೂರ್ಣವಾಗಿ ರಸ್ತೆಗಳು ಏನು ಗುಂಡಿಗಳು ಬಿದ್ದಿರುವಂತದ್ದು. ಹಾಗೆ ಕೊಪ್ಪದ ಮಾರ್ಕೆಟ್ ರಸ್ತೆಯ ಅವಸ್ಥೆ ಹೇಗಾಗಿದೆ, ಹಾಗೆ ಏನು ಕಾಯಿ ಮಾರ್ಕೆಟ್ ರಸ್ತೆಯು ಕೂಡ ಸಂಪೂರ್ಣವಾಗಿ ಹಾಳಾಗಿರುವಂತದ್ದು. ಇನ್ನೇನು ಕೆಲವೇ ದಿನಗಳಲ್ಲಿ ನಾಳೆಯಿಂದ ನವರಾತ್ರಿ ಮಹೋತ್ಸವ ಕೂಡ ಪ್ರಾರಂಭವಾಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ನೂರಾರು ವಾಹನಗಳು ಓಡಾಡ್ತವೆ. ಆದ್ರೆ ಸಂಪೂರ್ಣವಾಗಿ ರಸ್ತೆಗಳು ಗುಂಡಿ ಬಿದ್ದಿರುವಂತದ್ದು. ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ಬೇರೆ ರಾಜ್ಯಗಳಿಂದ ಕೊಪ್ಪ, ಶೃಂಗೇರಿ ಭಾಗಗಳಿಗೆ ಪ್ರವಾಸಿಗರು ಬರ್ತಾರೆ, ಮಠಗಳಿದ್ದಾವೆ, ದೇವಸ್ಥಾನಗಳಿಗೆ ಹಲವಾರು ಜನ ಸಾರ್ವಜನಿಕರು, ಭಕ್ತಾದಿಗಳು ಬರ್ತಾರೆ. ಆದ್ರೆ ಈ ಭಾಗದ ರಸ್ತೆಯ ಅವಸ್ಥೆಯನ್ನು ನೋಡಿದ್ರೆ ಇನ್ನೇನು ಅನಾಹುತಗಳಾಗತ್ತೆ ಅನ್ನೋ ಒಂದು ಭಯದ ವಾತಾವರಣ ನಿರ್ಮಾಣವಾಗಿರುವಂತದ್ದು. ಹಾಗಾದರೆ ಈ ಭಾಗದ ಶಾಸಕರು ಹಾಗೂ ಸಂಸದರಿಗೆ ಒಂದು ಚೂರು ಕಾಳಜಿ ಇಲ್ವಾ ಅನ್ನುವ ಪ್ರಶ್ನೆ ಎಲ್ಲರಿಗೂ ಕೂಡ ಕಾಣ್ತಾ ಇದೆ. ಚುನಾವಣೆ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ಒಬ್ಬರು ಹೇಳ್ತಾ ಇದ್ರು ಚುನಾವಣೆ ಸಂದರ್ಭದಲ್ಲಿ ನಾವು ಗುಜರಾತ್ ಮಾಡದ ಮಾದರಿಯಲ್ಲಿ ನಾವು ಅಭಿವೃದ್ಧಿ ಕೆಲಸವನ್ನು ಮಾಡ್ತೇನೆ ಅಂತ ಹೇಳ್ತಾ ಇದ್ರು. ಇನ್ನೊಬ್ರು ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಹೇಳ್ತಾ ಇದ್ರು ನಾವು ಶೃಂಗೇರಿ ಕ್ಷೇತ್ರವನ್ನ ಸಿಂಗಾಪುರ ಮಾಡೆಲ್ ಮಾಡ್ತೇವೆ ಅಂತ ಹೇಳ್ತಾ ಇದ್ರು. ಹಾಗಾದ್ರೆ ಸಿಂಗಾಪುರ ಮಾಡೆಲ್ ಹಾಗೂ ಗುಜರಾತ್ ಮಾಡೆಲ್ ಈ ರೀತಿಯಾಗಿ ಹಾಗಾದ್ರೆ ಪರಿಸ್ಥಿತಿ, ಅಲ್ಲಿನ ರಸ್ತೆಗಳು ಸಂಪೂರ್ಣವಾಗಿ ಗುಂಡಿಗಳಿಂದ ಕೂಡಿದ್ಯಾ? ಇದಕ್ಕೆ ನಾವು ಆ ರಸ್ತೆಗಳನ್ನ ನಾವು ಇಲ್ಲಿ ಮಾದರಿಯಾಗಿ ತಗೊಳ್ಬೇಕಾ? ಹೀಗೆ ಹಲವಾರು ಪ್ರಶ್ನೆಗಳು ಕೂಡ ಉದ್ಭವಿಸ್ತಾ ಇರುವಂತದ್ದು. ನಮಗೆ ಸಾರ್ವಜನಿಕರು ಪ್ರತಿನಿತ್ಯವೂ ಹೇಳ್ತಾ ಇರುವಂತದ್ದು, ನಮಗೆ ಗುಜರಾತ್ ಮಾಡಲು ಬೇಡ, ನಮಗೆ ಏನು ಸಿಂಗಾಪುರ ಮಾಡಲು ಬೇಡ, ರಸ್ತೆಯಲ್ಲಿ ಬಿದ್ದಿರುವಂತಹ ಗುಂಡಿಗಳನ್ನು ಮುಚ್ಚಿ ಸ್ವಾಮಿ ಅಂತ ಪ್ರತಿನಿತ್ಯವೂ ಕೂಡ ಸಾರ್ವಜನಿಕರು ಗೋರ್ಗರೆಯುತ್ತಿದ್ದಾರೆ. ಕಾರಣ ಇಷ್ಟೇ, ಪ್ರತಿನಿತ್ಯವೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಅಪಘಾತಗಳು ಸಂಭವಿಸ್ತಾ ಇದೆ. ಒಂದು ಉದಾಹರಣೆ ಕೊಡೋದಾದ್ರೆ, ಏನು ಕೊಪ್ಪ ತಾಲೂಕಿನ ಬಿಂದ್ರವಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ಏನು ತಲಮಕ್ಕಿಯಲ್ಲಿ ಕಳೆದ ಒಂದು 8 ತಿಂಗಳ ಹಿಂದೆ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಅಪಘಾತ ಸಂಭವಿಸುತ್ತೆ. ಏನು ಒಂದು ಮಗ ಮತ್ತು ತಾಯಿ ಸ್ಕೂಟಿಯಲ್ಲಿ ಹೋಗ್ತಾ ಇರ್ತಾರೆ. ಹೋದ ಸಂದರ್ಭದಲ್ಲಿ ತಲಮಕ್ಕಿಯಲ್ಲಿ ಏನು ಗುಂಡಿಗೆ ಸ್ಕೂಟಿ ಹೋದ ಪರಿಣಾಮ ಹಿಂದೆ ಕೂತಿದ್ದಂತಹ ತಾಯಿ ಕೆಳಗೆ ಬಿದ್ದು ಸಾವನ್ನಪ್ತಾರೆ. ಅವರು ಬಹುಶಃ ಕುದುರೆಗುಂಡಿಯವರು. ಅವರಲ್ಲೇ ಮನೆಗೆ ಹೋಗ್ತಿದ್ದ ಸಂದರ್ಭದಲ್ಲಿ ಈ ಒಂದು ಅಪಘಾತ ಸಂಭವಿಸುತ್ತೆ. ಬೈಕಿನಲ್ಲಿ ಬಿದ್ದಂತಹ ಪರಿಣಾಮ ತಕ್ಷಣವೇ ಅವರು ಆ ಸ್ಥಳದಲ್ಲಿ ಪ್ರಾಣವನ್ನು ಕಳೆದುಕೊಳ್ತಾರೆ. ಹಾಗೆ ಹಲವಾರು ಅಪಘಾತಗಳು ಸಂಭವಿಸಿರುವಂತದ್ದು, ಹಲವಾರು ಜನ ವಾಹನಗಳಿಗೆ ಅಪಘಾತಗಳಾಗಿದೆ, ಹಲವಾರು ಕೈಕಾಲುಗಳನ್ನು ಕಳೆದುಕೊಂಡಿದ್ದಾರೆ. ಈ ರೀತಿ ಆದ್ರೆ ಪ್ರತಿನಿತ್ಯವೂ ಜನರು ನರಕ ಯಾತನೆಯನ್ನು ಅನುಭವಿಸ್ತಾ ಇದ್ದಾರೆ. ಇಷ್ಟೆಲ್ಲ ಅನಾಹುತಗಳು ಸಂಭವಿಸಿದರೂ ಕೂಡ ಈ ಭಾಗದ ಶಾಸಕರಾಗಲಿ, ಸಂಸದರಾಗಲಿ, ಚುನಾಯಿತ ಜನಪ್ರತಿನಿಧಿಗಳು ಅನ್ಸ್ಕೊಂಡವರು ಕಿಂಚಿತ್ತೂ ಕಾಳಜಿ ಇಲ್ಲದೆ ಒಬ್ರು ಡೆಲ್ಲಿಗೆ ಹೋಗ್ತಾರೆ, ಇನ್ನೊಬ್ರು ಫಾರಿನ್ಗೆ ಹೋಗ್ತಾರೆ, ಆರಾಮಾಗಿ ತಮ್ಮ ತಮ್ಮ ಕೆಲಸದಲ್ಲಿ ಇದ್ದಾರೆ ವಿನಃ ಕ್ಷೇತ್ರದ ಬಗ್ಗೆ ಕಿಂಚಿತ್ತೂ ಕಾಳಜಿ ಇಲ್ಲದೆ ಇಲ್ಲಿನ ಕ್ಷೇತ್ರದ ಜನತೆಯನ್ನ ನರಕ ಯಾತನೆಗೆ ತಳ್ತಾ ಇದ್ದಾರೆ. ಇದ್ರ ಬಗ್ಗೆ ಸಾರ್ವಜನಿಕರು ಕೂಡ ಎಚ್ಚೆತ್ಕೊಳ್ಬೇಕು. ಯಾಕಂದ್ರೆ ಈ ಸಾರ್ವಜನಿಕರಿಗೂ ಕೂಡ ಇದರಿಂದ ತೊಂದರೆ ಆಗ್ತಿರುವ ಹಿನ್ನೆಲೆಯಲ್ಲಿ ಇವರ ವಿರುದ್ಧವಾಗಿ ಒಂದು ರೀತಿಯಲ್ಲಿ ಒಂದು ಪ್ರತಿಭಟನೆಗಳಾಗಿರ್ಬೋದು, ಪ್ರತಿಭಟನೆಗಳು ಮಾಡಿದ್ರು ಕೂಡ ಇವರಿಗೆ ಕಿವಿ ಕೇಳಿಸುತ್ತೆ ಅಂತ ನನಗೇನು ಅನಿಸ್ತಾ ಇಲ್ಲ. ಯಾಕಂದ್ರೆ ಕಿವಿ ಇದ್ದಿದ್ರೆ, ಕಣ್ಣಿದ್ದಿದ್ರೆ ಇಷ್ಟರಲ್ಲಿ ಆ ರಸ್ತೆಗಳನ್ನು, ಗುಂಡಿಗಳನ್ನು ಮುಚ್ಚಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡುವ ಒಂದು ಪರಿಸ್ಥಿತಿ ನಿರ್ಮಾಣವಾಗ್ತಾ ಇತ್ತು. ಆದ್ರೆ ಒಂದು ಶೃಂಗೇರಿ ಕ್ಷೇತ್ರ ಒಂದು ಪ್ರವಾಸಿಗರು ಹೆಚ್ಚಾಗಿ ಬರ್ತಾರೆ. ಒಂದು ಕಡೆ ಶೃಂಗೇರಿ ಮಠ ಇದೆ, ಹರಿಹರಪುರದ ಶಾರದಾ ಲಕ್ಷ್ಮೀ ನರಸಿಂಹ ಪೀಠ ಇದೆ, ಶಕಟಪುರ ಮಠ ಇದೆ, ಸಿರಿಮನೆ ಫಾಲ್ಸ್ ಇದೆ, ಕಿಗ್ಗ ದೇವಸ್ಥಾನ ಇದೆ, ಹಾಗೆ ಹಲವಾರು ಇರುವಂತದ್ದು, ಹಲವಾರು ಜನ ಪ್ರವಾಸಿಗರು ಈ ಸಂದರ್ಭದಲ್ಲಿ ಬರ್ತಾರೆ. ಆದ್ರೆ ಈ ರೀತಿಯಾದ ಸಂಪೂರ್ಣವಾದ ಗುಂಡಿಗಳಿಂದ ಕೂಡಿರುವ ರಸ್ತೆಯಿಂದಾಗಿ ಅವರು ಕಿರಿಕಿರಿಯನ್ನು ಅನುಭವಿಸ್ತಾ ಇದ್ದಾರೆ. ಇತ್ತೀಚೆಗೆ ಕಾಂಡ್ಯದಲ್ಲಿ ನಮ್ಮ ಶಾಸಕರ ತವರೂರಲ್ಲೇ ಕೂಡ ಗುಂಡಿಗಳು ಬಿದ್ದಿದ್ದ ನೋಡಿದ್ದೇವೆ. ಏನು ಪೂರ್ಣ ಪ್ರಜ್ಞಾ ಶಾಲೆಯ ಮುಂಭಾಗದಲ್ಲಿ ಅಲ್ಲಿನ ಒಬ್ರು ಕೂಡ ವಿಡಿಯೋವನ್ನ ಮಾಡಿ ಇತ್ತೀಚೆಗೆ ಬಿಟ್ಟಿದ್ರು, ಭಾರಿ ಪ್ರಮಾಣದಲ್ಲಿ ವೈರಲ್ ಆಗಿತ್ತು. ಅಂದ್ರೆ ಶಾಸಕರ ಮನೆಯಿಂದ ಕೇವಲ 10 ಕಿಲೋಮೀಟರ್ ದೂರದಲ್ಲಿ ಇರುವಂತಹ ರಸ್ತೆ, ಅದನ್ನೇ ಕೂಡ ಇವರಿಗೆ ಸರಿ ಮಾಡೋಕ್ಕಾಗಿಲ್ಲ. ಇನ್ನು ಶೃಂಗೇರಿ ಕ್ಷೇತ್ರ ರಸ್ತೆಯನ್ನು ಇವರು ಸರಿ ಮಾಡ್ತಾರಾ ಅನ್ನೋ ಹಲವಾರು ರೀತಿಯ ಪ್ರಶ್ನೆಗಳು ಉದ್ಭವಿಸ್ತಾ ಇದೆ. ಜೊತೆಗೆ ನಾವು ಕೊಪ್ಪದಿಂದ ಹೋಗುವ ಸಂದರ್ಭದಲ್ಲಿ ಶಿವಮೊಗ್ಗಕ್ಕೆ ಹೋಗುವಂತಹ ರಸ್ತೆ ಮುದ್ದಿನಕೊಪ್ಪ ಭಾಗದಲ್ಲಿ ಯಾವ ರೀತಿಯಾದ ಗುಂಡಿಗಳಾಗಿದೆ, ಅಲ್ಲಿ ಎಷ್ಟು ಅಪಘಾತಗಳು ಸಂಭವಿಸಿದೆ, ಎಷ್ಟು ಜನರಿಗೆ ಅನಾಹುತಗಳಾಗಿದೆ, ಇದ್ರ ಬಗ್ಗೆ ಒಂದು ಸ್ವಲ್ಪ ಕಾಳಜಿ ಇದ್ದರೆ ಶಾಸಕರಾಗಲಿ ಸಂಸದರಾಗಲಿ ನಿಮಗೆ ಒಂದು ಚೂರಾದರೂ ಕ್ಷೇತ್ರದ ಬಗ್ಗೆ ಕಾಳಜಿ ಇದ್ದರೆ ದಯವಿಟ್ಟು ಈ ರಸ್ತೆಗಳನ್ನು ಇನ್ನು ಒಂದು ತಿಂಗಳ ಅವಧಿಯಲ್ಲಿ ದಯವಿಟ್ಟು ಮುಚ್ಚಿ. ಯಾಕಂದ್ರೆ ಪ್ರವಾಸಿಗಳು ಇನ್ನು ಬೇಸಿಗೆ ಬಂತಂದ್ರೆ ಏನು ನವೆಂಬರ್ ಡಿಸೆಂಬರ್ ಸಂದರ್ಭದಲ್ಲಿ ಪ್ರವಾಸಿಗರು ಹೆಚ್ಚಿನದಾಗಿ ಬರ್ತಾರೆ. ಈ ಸಂದರ್ಭದಲ್ಲಿ ದಯವಿಟ್ಟು ಯಾರಿಗೂ ಕೂಡ ಕಿರಿಕಿರಿಯನ್ನು ಉಂಟು ಮಾಡಬೇಡಿ. ಎಲ್ಲರೂ ಕೂಡ ಕೇಳ್ತಾ ಇರೋದಷ್ಟೇ, ನಮಗೆ ಸಿಂಗಾಪುರ ಮಾದರಿನೂ ಬೇಡ, ಗುಜರಾತ್ ಮಾಡೆಲು ಬೇಡ, ನಮಗೆ ರಸ್ತೆಯ ಗುಂಡಿಯನ್ನ ಮುಚ್ಚಿ ಅನ್ನೋ ಒಂದು ಪ್ರತಿನಿತ್ಯವೂ ಕೂಡ ಜನರು ಕೇಳ್ತಾ ಇದ್ದಾರೆ. ಈಗ ಸರ್ಕಾರ ಇದು ಗ್ಯಾರಂಟಿಗಳನ್ನ ಕೊಟ್ಟಿದೆ. ನಮ್ಮ ಶೃಂಗೇರಿ ಕ್ಷೇತ್ರಕ್ಕೆ ಒಂದು ಎಕ್ಸ್ಟ್ರಾ ಗ್ಯಾರಂಟಿ ಸಿಕ್ಕಿದೆ. ಅದು ಶಾಸಕರ ಕಡೆಯಿಂದ ಹಾಗೂ ಸಂಸದರ ಕಡೆಯಿಂದ ಸಿಕ್ಕಿರುವಂತಹ ಒಂದು ಬಹುದೊಡ್ಡ ಗ್ಯಾರಂಟಿ. ಅದು ಶೃಂಗೇರಿ ಕ್ಷೇತ್ರಕ್ಕೆ ಗುಂಡಿ ಗ್ಯಾರಂಟಿ. ಇದು ನಮ್ಮ ಶೃಂಗೇರಿ ಕ್ಷೇತ್ರಕ್ಕೆ ನೀಡಿರುವಂತಹ ಅತಿದೊಡ್ಡ ಗ್ಯಾರಂಟಿ. ಈ ಗ್ಯಾರಂಟಿಯಿಂದ ದಯವಿಟ್ಟು ಜನರನ್ನ ರಕ್ಷಣೆ ಮಾಡಿ. 5 ಗ್ಯಾರಂಟಿಗಳು ಜನರ ರಕ್ಷಣೆಗೆ ಇದ್ದರೆ 6ನೇ ಗ್ಯಾರಂಟಿ ಏನಿದೆ ಇದು ಜನರಿಗೆ ತೊಂದರೆ ಕೊಡುವಂತಹ ಗ್ಯಾರಂಟಿ. ಈ ಗ್ಯಾರಂಟಿಯಿಂದ ದಯವಿಟ್ಟು ಜನರನ್ನ ರಕ್ಷಣೆ ಮಾಡಿ. ಯಾಕಂದ್ರೆ ಈ ರೀತಿಯಾದ ತೊಂದರೆಗಳಾದರೆ ಸಾರ್ವಜನಿಕರು ಪ್ರತಿನಿತ್ಯವೂ ಕೂಡ ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳಿಗೆ ಒಳಗಾಗ್ತಾರೆ. ಈಗಾಗಲೇ ನಿಮಗೆ ಇಡೀ ಶಾಪವನ್ನ ಹಾಕ್ತಾ ಇದ್ದಾರೆ. ಈ ರೀತಿಯಾಗಿ ಆದ್ರೆ ಕ್ಷೇತ್ರದ ಪರಿಸ್ಥಿತಿ ಏನು? ಹಾಗಾದ್ರೆ ಈಗಲಾದರೂ ಕೂಡ ಎಚ್ಚೆತ್ತುಕೊಂಡು ಈ ಭಾಗದ ಶಾಸಕರು, ಈ ಭಾಗದ ಸಂಸದರು ಒಂದು ಚೂರು ನಿಮ್ಮ ಕಣ್ಣನ್ನು ತೆರೆದು ಕಿವಿಯನ್ನು ಒಂದು ಸ್ವಲ್ಪ ಕೇಳಿಸ್ಕೊಳ್ಳಿ. ಯಾಕಂದ್ರೆ ನೀವು ಬೇರೆಯವ್ರ ಮಾತನ್ನ ಒಂದು ಸ್ವಲ್ಪ ಕೇಳಿಸ್ಕೊಳ್ಳಿ. ನಿಮ್ಮ ಅಕ್ಕಪಕ್ಕದವರ ಮಾತನ್ನ ಮಾತಲ್ಲ, ನಿಮ್ಮ ಸಾರ್ವಜನಿಕರ ಮಾತನ್ನ, ಸಾರ್ವಜನಿಕರ ಸಮಸ್ಯೆಗಳನ್ನ ಆಲಿಸುವ ನಿಟ್ಟಿನಲ್ಲಿಯೂ ಕೂಡ ಒಂದು ಸ್ವಲ್ಪ ಕಾಳಜಿ ವಹಿಸಿ ಈ ಒಂದು ಸಮಸ್ಯೆಯನ್ನ ದಯವಿಟ್ಟು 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 ಬಗೆಹರಿಸುವಂತಹ ಕೆಲಸವನ್ನ ಮಾಡಿ. ನಮಸ್ಕಾರ.